ನಾಲ್ಕು ಫೋನ್ ಸೇಲ್ ಆಗೈತೆ.
ಹಾಯ್ ಹಲೋ ಗಾಯ್ಸ್, ಎಲ್ಲರೂ ಹೇಗಿದ್ದೀರಾ? ನಾನಂತೂ ಚೆನ್ನಾಗಿದ್ದೀನಿ. ಇವತ್ತಿನ ದಿನ ಸ್ಟಾರ್ಟ್ ಮಾಡ್ತಾ ಇರೋದು ಮನೆಯಿಂದ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನಂತೂ ಇಲ್ಲಿ ಸೂಪರಾಗಿದ್ದೀನಿ. Welcome back to my YouTube channel guys. ಇವತ್ತು ಬೆಳಗ್ಗೆ ಎದ್ದಿದ ತಕ್ಷಣ ರೆಡಿಯಾಗಿ ನಾ ಅಂಗಡಿಗೆ ಹೋಗ್ಬೇಕು. ನಾಷ್ಟ ಗೀಷ್ಟ ಮಾಡಿಲ್ಲ, ನಾಷ್ಟ ಗೀಷ್ಟ ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ನೋಡಿ, ಯಾರ್ದು ನೋಡ್ತಾ ಇದ್ದೀನಿ, ಮೋಹನ್ ಜಯಣ್ಣ ಅವ್ರದ್ದು ಬ್ರೋದು ನೋಡ್ತಾ ಇದ್ದೀನಿ. ಅವ್ರದ್ದು ಅಕ್ಕನ ಮಗಳದ್ದು ಬರ್ಡೇ ಇತ್ತು. ವಿಶ್ ಹ್ಯಾಪಿ ಬರ್ಡೇ ಪುಟ್ಟ, ಚೆನ್ನಾಗಿರು. ಬನ್ನಿ ಗೈಸ್, ಇವಾಗ ನಾವು ನಾಷ್ಟ ಗೀಷ್ಟ ಎಲ್ಲ ಮಾಡ್ಕೊಂಡು ಅಂಗಡಿ ಹತ್ರ ಹೋಗೋಣ. ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ. ಸೊ ಓಕೆ ಗೈಸ್, ನಾಷ್ಟ ಗೀಷ್ಟ ಎಲ್ಲ ಮಾಡಿದ್ದಾಯಿತು. ಕರೆಂಟ್ ಹೊಂಟೋಯ್ತು, TV ನೋಡ್ತಿದ್ದೆ, ಕರೆಂಟ್ ಹೊಂಟೋಯ್ತು. ಹಂಗೆ ಫೋನ್ ನೋಡ್ಕೊಂಡು ನಾಷ್ಟ ಮಾಡ್ಕೊಂಡು ಇವಾಗ ಬೇಗ ಹಾಕೊಂಡು ಬನ್ನಿ, ಬೇಗ ಹಾಕೊಂಡು ಸೀದಾ ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ ನಿಮಗೆ. ಓಕೆ ಗೈಸ್, ಫೈನಲಿ ಮನೆ ಹತ್ರ ನೋಡ್ದಂಗೆ ಅಂಗಡಿ ಹತ್ರ ಬಂದು ಓಪನ್ ಎಲ್ಲ ಮಾಡಿದ್ದಾಯಿತು. ಇನ್ನೂ ಲೈಟ್ ಹಾಕಿಲ್ಲ, ಇನ್ನೂ ಎಲ್ಲ ಈಚೆ ಇಡಬೇಕು. ನೋಡಿ ಬನ್ನಿ, ಇದೆಲ್ಲ ಈಚೆ ಇಟ್ಬಿಟ್ಟು ಲೈಟ್ ಹಾಕ್ಬಿಟ್ಟು ಎಲ್ಲ ಒರ್ಸ್ಕೊಂಡು ಆದಮೇಲೆ ಸಿಗ್ತೀನಿ. ಅಲ್ಲಿವರೆಗೂ ವಾಚಿಂಗ್ my video. Guys, ಅಂಗಡಿಲಿ ಏನು ವೀಡಿಯೋ ಮಾಡೋಕ್ಕಾಗಿಲ್ಲ, ಆಮೇಲಿಂದ ಕಸ್ಟಮರ್ ಬಂದಿದ್ರು, ಅದಕ್ಕೆ ವೀಡಿಯೋ ಮಾಡೋಕ್ಕಾಗಿರ್ಲಿಲ್ಲ. ಅದಕ್ಕೆ ಇವಾಗ ಟೀ ಕುಡಿಯೋಣ ಅಂತ ಬಂದೆ. ಯಾಕೋ ಬಿಸಿಲು ನೋಡ್ಬಿಟ್ಟು ಮಸಾಲೆ ಸೋಡಾ ಕುಡಿಯೋಣ ಅಂತ ಕುಡಿತಾ ಇದ್ದೀನಿ. ಬನ್ನಿ ಕುಡಿಯೋಣ. ಸರಿ, ಆಮೇಲೆ ಅಂಗಡಿ ಹತ್ರ ಹೋಗ್ಬಿಟ್ಟು ಮಾಡೋಣ ಬಿಡಿ, ತೋರಿಸ್ತೀನಿ. ಅಂಗಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಫೈನಲಿ ಅಂಗಡಿ ಹತ್ರ ಬಂದಾಯ್ತು. ಅಂಗಡಿ ಒಳಗೆ ಹೋಗೋಣ, ಆಮೇಲೆ ಸಿಗ್ತೀನಿ, ಆಮೇಲೆ ಮಾತಾಡೋಣ, ಸ್ವಲ್ಪ ಮಾತಾಡಬೇಕು. ಗೈಸ್, ಫೈನಲಿ ಊಟದ ಟೈಮ್ ಆಯಿತು, ಮನೆಗೆ ಹೋಗ್ತಾ ಇದ್ದೀನಿ. ಊಟ ಮಾಡ್ಬಿಟ್ಟು ಏನಿಲ್ಲ ಗೈಸ್, ದಿನ ಅದೇ ರೊಟೀನು. ಅದೇ ಮನೆಗೆ ಹೋಗು, ಊಟ ಮಾಡು, ಬಾ, ಇದು ಮಾಡು. ನೋಡಿ ಹೋಯ್ತಾರೆ, ಮನೆಗೆ ಹೋಗ್ಬಿಟ್ಟು ಸಿಗ್ತೀನಿ ಬನ್ನಿ. ಗೈಸ್, ಏನು ಗೊತ್ತಾ, ಅವಾಗಲೇ ನೀವು ನೋಡ್ದಂಗೆ ಮನೆಗೆ ಬಂದೆ. ಮನೆಗೆ ಬಂದಿದ್ದು ಆಯಿತು, ಮನೆಗೆ ಬಂದು ಊಟ ಮಾಡೋದಾಯಿತು. ಇವಾಗ TV ನೋಡ್ಕೊಂಡು ಊಟ ಮಾಡ್ತಿದ್ನಲ್ಲ, TV ಆನಲ್ಲೇ ಐತೆ, TV off ಮಾಡಿಬಿಟ್ಟು ಇವಾಗ ನಾವು ಹೋಗೋಣ. ಅಂಗಡಿ ಹತ್ರ ಹೋದ್ಮೇಲೆ ತೋರಿಸ್ತೀನಿ ಬನ್ನಿ. ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ.
ನಾಲ್ಕು ಫೋನ್ ಸೇಲ್ ಆಗೈತೆ.
ಹಂಗೆ 4 IPhone sale ಆಗೈತೆ. ನಿಮಗೆ ಪ್ರೂಫ್ ಬೇಕಂದರೆ ಬಾಕ್ಸ್ ಹಾಕಿರ್ತೀನಿ ನೋಡಿ. ಎಲ್ಲ ಟ್ರಾನ್ಸ್ಫರ್ ಆಗ್ತಿದೆ, ಒಂದರಲ್ಲಿ ಇತ್ತು. ಬನ್ನಿ, ಅಲ್ಲೋದ್ಮೇಲೆ ತೋರಿಸ್ತೀನಿ.
ಗೈಸ್, ಕಸ್ಟಮರ್ಸ್ ಜಾಸ್ತಿ ಇದ್ದಾರೆ ಗೈಸ್, ಆಮೇಲೆ ಸಿಗ್ತೀನಿ. ಐಫೋನ್ ತೋರಿಸ್ದೆ ಅಲ್ವಾ, ಆಮೇಲೆ ಸಿಗ್ತೀನಿ.
ಆಯ್ತು, ಹಲೋ ಗೈಸ್, ಇಷ್ಟೊತ್ತವರೆಗೂ ಅಂಗಡಿಯಲ್ಲೇ ಗೊತ್ತಿದೆ, ಕಸ್ಟಮರ್ಸ್ ಜಾಸ್ತಿ ಇದ್ದರು, ಟೀ ಕುಡಿಯೋಕೆ ಹೋಗಿರ್ಲಿಲ್ಲ, ಅದಕ್ಕೆ ಇವಾಗ ಹೋಗ್ತಾ ಇದ್ದೀನಿ. ಬನ್ನಿ, ಟೀ ಕುಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ಟೀಗಿ ಎಲ್ಲ ಕುಡ್ದಿದ್ದಾಯ್ತು, ಇವಾಗ ಅಂಗಡಿ ಹತ್ರ ಹೋಗ್ತಾ ಇದ್ದೀನಿ. ಹೊಟ್ಟೆ ಹಸಿದಾಯ್ತು, ಒಂದು 10 ರೂಪಾಯಿಗೆ ಬಜ್ಜಿ ತಿಂದೆ. ಬರ್ರಿ, ಅಂಗಡಿ ಹತ್ರ ಹೋಗ್ಬಿಟ್ಟು ಸಿಗ್ತೀನಿ. ನಾವು ಊಟ ಆಯ್ತು, ಊಟ ಅಂತೀನಿ, ಬಿಸ್ಕೆಟ್ ತಗೊಂಡೋಗಿ ಬಂದಿದ್ವಿ ನೋಡಿ, ಇಲ್ಲೇ ಬಂದಿದ್ವಿ. ಬನ್ನಿ, ಯಾವ ಬಿಸ್ಕೆಟ್ ತಗೊಂಡ ತೋರಿಸ್ತಾ. ಫುಲ್ಲು ಬಿಸ್ಕೆಟ್ ಐತೆ. ಮಣಿಯಣ್ಣ ನೋಡಿ ರೋಲ್ ಮಾಡಕ್ ನೋಡ್ತಾವ್ರೆ.
ನೋಡಿ ನೋಡಿ, ಜಾಬ್ ಹಾಕೊಂಡಿಲ್ಲ ಗೈಸ್, ಸುಮ್ಮನೆ ಹೇಳಿದ್ದು.
ರೋಲ್ ಮಾಡೋದೆ.
ಯಾವ ಬಿಸ್ಕೆಟ್ ತಗೋತೀವಿ ಅಂತ ಆಮೇಲೆ ತೋರಿಸ್ತೀನಿ.
ರೋಲ್ ಮಾಡ್ತಲ್ಲ, ಓಪನ್ ಮಾಡಿ ತಿಂತಾ ಇರೋದೆ.
ಬಿಲ್ಲು ಅವ್ರೆ, ನೋಡೋಣ ಬನ್ನಿ ಅಣ್ಣ.
रुको जरा, सबर करो।
ಲಾಕ್ಡೌನ್ ಆದಾಗ ಕ್ಲೋಸ್ ಮಾಡಿಬಿಡ್ಬೇಕು, ಓಪನ್ ಇದೆ ಕ್ಲೋಸ್ ಮಾಡಿ ಹೋಗ್ಬಿಡ್ಬೇಕು. ಒಂದು 2-3 ತಿಂಗಳು ಲಾಕ್ಡೌನ್ ಹಾಕ್ಬಿಡ್ಬೇಕು. ಐಟಮ್ಗಳೆಲ್ಲ ದೇಪ್ಕೊಂಡು ಹೋಗ್ಬಿಡ್ಬೇಕು. ಎಷ್ಟು ಲಾಸ್ ಆಗುತ್ತೆ ಹೇಳಿ ಇವ್ರಿಗೆ ಗೈಸ್. ಏನು ಬೇಡ ಗೈಸ್, ಬರೀ ಬಿಸ್ಕೆಟ್ಗಳು ಕೊಟ್ಟರೆ ಸಾಕು. ಯೂನಿಬಿಕ್ ಗೈಸ್, ಯಾರು ಟ್ರೈ ಮಾಡಿಲ್ಲ ಅಂದರೆ ಇದೊಂದು ಟ್ರೈ ಮಾಡಿ, ಚೆನ್ನಾಗೈತೆ ಕೊಕೊನಟ್. ವಿಡಿಯೋ ರನ್ನಿಂಗಲ್ಲೇ ಐತೆ,
ರನ್ನಿಂಗ್ ಅಲ್ಲಿ ಐತಾ?
ಚೇಂಜ್ ಗಿಂಜ್ ಏನಾರ ಮಿಕ್ಕಿದ್ರೆ ಈ ಥರ ಆದ್ರೆ ಇದ್ರೆ ಎತ್ಕೊಬಿಡಿ ಅಣ್ಣ. ಇಲ್ಲ ಐತೆ ನೋಡಿ, ಎಲ್ಲ ಚಾಕ್ಲೇಟೇ ಇರೋದು. ಬಿಸ್ಕೆಟ್ ಎಲ್ಲ ತಗೊಂಡು ಅಂಗಡಿ ಹತ್ರ ಬಂದ್ವಿ. ಕಾಮಿಡಿ ನೆನಪಾಯ್ತು ಆಮೇಲೆ ಹೇಳ್ತೀನಿ. ನಾನು ಇಲ್ಲೇ ಸರ್ವಿಸ್ ರೂಮಲ್ಲಿ ಇದು ಸ್ಕ್ರೂ ಡ್ರೈವರ್ ಎತ್ಕೊಳಕ್ಕೆ ಅಂತ ಬಂದಿದ್ದೆ. ನೋಡಿದ್ರೆ ಮಣಿಯಣ್ಣ ಹಾಡು ಹೇಳ್ತವ್ರೆ ನೋಡಿ, ತೋರಿಸ್ತೀನಿ. ಅಣ್ಣಂಗೆ ಗೊತ್ತಿಲ್ಲ ನಾನು ಬ್ಲಾಗ್ ಮಾಡ್ತಾರೆ ಅಂತ. ನೋಡಿ ನೋಡಿ ಹೆಂಗ ಆಡ್ತವ್ರೆ. ಗೈಸ್ ಮಣಿಯಣ್ಣ ಹಾಡು ಹೇಳ್ತವ್ರೆ ಗೈಸ್, ಬನ್ನಿ ಕೇಳೋಣ ಯಾವ ತರ ಆಡ್ತಾರೆ ಅಂತ. ಗೈಸ್ ಹಾಡೇ ಆಡ್ತಾ ಇಲ್ಲ, ಸೌಂಡೇ ಬರ್ತಾ ಇಲ್ಲ. ಅಣ್ಣ ಇದಾಡಿ ಅಣ್ಣ, ಲಕ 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 ಲಕ. ನೋ ನಾ ಈ ವಾಡಾಡಿ ತೊಂಬಡಿ ತೊಂಬಡಿ ಲಕ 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 ಲಕ. ನೋಡಿ ಗೈಸ್, ನನ್ಕಿಂತ ಚೆನ್ನಾಗಿ ಹಾಡು ಹೇಳ್ತಾರಂತೆ, ಆಡಿ. ಗೈಸ್ ಮಸ್ತಾಗಿ ಆಡ್ತಾರೆ ಗೈಸ್ ಮಣಿ ಅಣ್ಣ, ಅಲ್ಟಿ ಅಲ್ಟಿ ಅಲ್ಟಿ.
ಈ ತರ ಮಾಡ್ತಾ ಇದೀಯಾ?
ನೋಡಿ ನೋಡಿ ಗೈಸ್, ನೋಡಿದ್ರಲ್ವಾ ಹೆಂಗೆ ಹಾಡು ಹೇಳ್ತವ್ರೆ ಅಂತ. ನಾನು ಇದೇನಪ್ಪ ಎಲ್ಲ ವಾಯ್ಸ್ ಬರ್ತೈತಲ್ಲ ಅಂದ್ರೆ ಮಣಿಯಣ್ಣ ಹಾಡು ಹೇಳ್ತವ್ರೆ ಗೈಸ್. ಸಖತ್ತಾಗಿ ಆಡ್ತಾರೆ ಗೈಸ್, ಮಸ್ತು. ಸರಿಗಮಪ್ಪ ಹಾಕ್ಬೇಕು ಮಣಿಯಣ್ಣನ. ಕೆಲವು ದಿನಗಳ ನಂತರ ನೋಡಿ ಗೈಸ್, ಯಾರು ಬಂದವ್ರೆ ನಮ್ಮ ಅಂಗಡಿಗೆ?
ಹಣ ಬಂದ, ಹಣ ಬಂದ.
ಹಾಯ್ ಮಾಡು ಗುರು. ನೋಡಿ ಇವರು ಬಂದವ್ರೆ. ಇಂಟ್ರೊಡ್ಯೂಸ್ ಮಾಡ್ಸಿಲ್ಲ, ಮಾಡ್ಸೋಣ ಮುಂದಕ್ಕೆ. ನೋಡಿ ಅವ್ರಿಗೆ ಗೊತ್ತಲ್ವಾ ಯಾರು ಅಂತ.
ಬಾಸ್ ಅಪ್ರೂಪಕ್ಕೆ ಬಂದವ್ರೆ, ಟೀ ಕೊಡಿಸ್ತಾರಂತೆ. ಬರೀ ಟೀ ಕೊಟ್ಬಿಟ್ಟು ಮುಗಿಸ್ತಾರೆ ಗೈಸ್, 10 ರೂಪಾಯಿ ಟೀ ಅಷ್ಟೇ. ಹೋಗ್ಲಿ ಬಿಡಿ, ಅದಾರ ಕೊಡಿಸ್ತಾನೆ, ನಾನು ಅದು ಕೊಡ್ಸಲ್ಲ ಪಪ್ಪ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಸಿಗ್ತೀನಿ ಟೀ ಕುಡಿ ಹತ್ರ ಹೋಗ್ಬಿಟ್ಟು. ಗೈಸ್, ಇವರೇ ನಮ್ಮ ಬಾಸು, ಇವರಿಂದ ನಾನು IPhone ತಗೊಂಡಿದ್ದು ನೋಡಿ. ಚೇತು ಬಾಸ್ ಅಂತ, ಚೇತು ಬಾಸ್. ಗೈಸ್, ನಮ್ಮ ಹುಡುಗರು ಸಿಕ್ಕಿದ್ರು ಟೀ ಕುಡಿಯೋಕೆ ಹೋದಾಗ, ಎಲ್ಲ ವಿಡಿಯೋದಲ್ಲಿ ಬರಲ್ಲ ಅಂದರು. ಅದಕ್ಕೆ ಟೀಗೆ ಕುಡ್ಕೊಂಡು ಸ್ವಲ್ಪ ಅಲ್ಟೆ ಗಿಲ್ಟೆ ಹೊಡ್ಕೊಂಡು ಹೋಗ್ತಾ ಇದೀವಿ ಈಗ ಅಂಗಡಿ ಹತ್ರ. ಅಂಗಡಿ ಹತ್ರ ಹೋದ್ಮೇಲೆ ಸಿಗ್ತೀನಿ, ಇಲ್ಲ ಅಂಗಡಿ ಕ್ಲೋಸ್ ಮಾಡೋ ಟೈಮಲ್ಲಿ ಸಿಗ್ತೀನಿ, ಬನ್ನಿ. ಗೈಸ್, ಕ್ಲೋಸಿಂಗ್ ಟೈಮ್ ಆಯಿತು, ಕಸ್ಟಮರ್ಸ್ ಯಾರೂ ಇಲ್ಲ. ಬನ್ನಿ, ನಿಮಗೆ ಕ್ಲೋಸ್ ಮಾಡಿದ್ಮೇಲೆ ಸಿಗ್ತೀನಿ. ಬೇಜಾರಾಗ್ತಾಯಿತ್ತು, ಫೋನ್ ನೋಡ್ಕೊಂಡು ಕೂತಿದ್ದೆ, ಫೋನಲ್ಲಿ ಚಾರ್ಜು ಇಲ್ಲ. ಬನ್ನಿ, ಮನೆ ಹತ್ರ ಹೋದ್ಮೇಲೆ ಸಿಗ್ತೀನಿ ಡೈರೆಕ್ಟ್. ಗೈಸ್, ಕ್ಲೋಸ್ ಮಾಡೋ ಟೈಮಲ್ಲಿ ಕರೆಂಟ್ ಹೋಗ್ಬಿಟ್ಟೈತೆ ಗೈಸ್. ಇವಾಗ ಮನೆಗೆ ಹೋಗೋಣ ಗೈಸ್. ಕಿಶನ್ ಬೈ ನಗ್ತವ್ರೆ. ಸರಿ ಆಯಿತು, ಕರೆಂಟ್ ಹೊಂಟೋಗೈತೆ, ಸೊ ಅದಕ್ಕೆ ಕತ್ಲು ಕತ್ಲು ಐತೆ, ಕ್ಲೋಸ್ ಮಾಡಿಲ್ಲ ಇನ್ನು. ಕ್ಲೋಸ್ ಮಾಡ್ಬಿಟ್ಟು ಮನೆಗೆ ಹೋಗೋಣ ಗೈಸ್.
ನಾಳೆ ಎಲ್ಲ ಪುಷ್ಪ 2ಗೆ ಹೋಗಿ
ಯಾರು
ಮಿಸ್ ಮಾಡಬೇಡಿ.
ಗೊತ್ತಾಗುತ್ತೆ, ಹೋಗ್ಬಿಟ್ಟು ಬನ್ನಿ. ಪೀಸಾಗೈತೆ, ಚೆನ್ನಾಗೈತೆ, ನೋಡ್ಬಿಟ್ಟು ಖುಷಿ ಪಟ್ಬಿಟ್ಟು ಬನ್ನಿ ಗೈಸ್. ಅವಾಗಲೇ ನೋಡ್ದಂಗೆ ಅಂಗಡಿ ಎಲ್ಲ ಕ್ಲೋಸ್ ಮಾಡಿ ಇವಾಗ ಮನೆ ಹತ್ರ ಬಂದಿದ್ದೀನಿ, ಮೆಟ್ಲು ಹತ್ತಾ ಇದ್ದೀನಿ. ಏನಿಲ್ಲ ಫ್ರೆಂಡ್ಸ್, ದಿನ ಅದೇ ಆಯಿತು. ಕಮೆಂಟ್ ಮಾಡಿ, ಎಲ್ಲರ ಪ್ಲೇಸ್ ಹೋಗೋಣ, ತೋರ್ಸೋಣ, ರಿವ್ಯೂ ಮಾಡೋಣ, ಹೆಂಗೈತೆ ಹೆಂಗಿರುತ್ತೆ ಎಕ್ಸ್ಪೀರಿಯನ್ಸ್ ಎಲ್ಲ ಹೇಳೋಣ. ಹಾಂ, ಸದ್ಯದಲ್ಲಿ ಒಂದು ಪ್ಲ್ಯಾನಿಂಗ್ ಇದೆ,
ಗೈಸ್, ಅದು ಹೊಸಕೋಟೆ ಅನ್ನಕ್ಕೆ ಹೋಗಿ ಹೊಸೂರು ಅಂದ್ಬಿಟ್ಟಿದ್ದೀನಿ, ಸಾರಿ.
ಹೋಗ್ಬಿಟ್ಟು ಬಿರಿಯಾನಿ ತಿನ್ನೋಣ ಅಂತ. ಯಾವ ಬಿರಿಯಾನಿ ಚೆನ್ನಾಗಿರುತ್ತೆ ಅಂತ ಕಮೆಂಟ್ ಮಾಡಿ. ಹಾಂ, ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಇಲ್ಲಿಗೆ ಈ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. ಎಲ್ರಿಗೂ ಗುಡ್ ನೈಟ್.